ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪುರಿ ಥರ ಉಬ್ಬಿ ಬರುವಂಥ ಬಿಳಿ ಹೋಳ್ಗೆ ಮಾಡೀವ್ರಿ. ನೋಡ್ರಿ, ಹೋಳ್ಗೆ ಎಷ್ಟು ಚಂದ ಉಬ್ಬಿ ಬಂದಾವ ನೋಡ್ರಿ ಇವು. ಇವು ಅಕ್ಕಿ ಹಿಟ್ಟಿನ ಹೋಳಿಗೆ ರೀ ಇವು. ಇಲ್ಲಿ ನೋಡ್ರಿ, ಇದು ಮೈದಾ ಹಿಟ್ಟು ಐತ್ರಿ, ಅರ್ಧ ಕಪ್ಪ ನೋಡ್ರಿ. ಅರ್ಧ ಕಪ್ಪಿಲ್ಲೇನ ಮತ್ತೊಂದು ಅರ್ಧ ಕಪ್ ತಗೋತೀವ್ರಿ. ಟೋಟಲ್ ಆಗಿ ಒಂದು ಕಪ್ಪಿಂದ್ರಿ ಇದು ಒಟ್ಟು. ಇಲ್ಲಿ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕೀವ್ರಿ ನಾವು, ಗಾಂಧಿ ಎಣ್ಣೆ. ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಚಲೋ ತಂಗೆ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಬೇಕ್ರಿ. ಹೋಳ್ಗೆ ಅಂತೂ ಸೀಕರ್ಣಿ ಜೋಡಿ ಭಾರಿ ಟೇಸ್ಟ್ ಅನ್ನಿಸ್ತಾವ್ರಿ ಇವು. ಜೋಳದ ಹಿಟ್ಟು ಕೊಟ್ರೆ ಅಟ್ ಮಾಡ್ತಾರ್ರಿ, ಆದರೂ ಅದಕ್ಕಿಂತಲೂ ಇವು ಅಕ್ಕಿ ಹಿಟ್ಟಿನೂ ಭಾಳ ಚಲೋ ಆಕಾವ್ರಿ. ನೋಡ್ರಿ, ಈಗ ಒಟ್ಟು ಟೋಟಲ್ ಆಗಿ ಒಂದು ಕಪ್ಪಿಂದ್ರಿ ಇದು. ಅದು ಅರ್ಧ ಅರ್ಧ ಕಪ್ ತೊಗೊಂಡದ್ವು. ಇಲ್ಲಿ ನೋಡ್ರಿ, ಈಗ ಈ ಕಪ್ಪಿಲೆ ದೀಡ್ ಕಪ್ಪ ನೀರು ಹಾಕಾಕ್ತೇವ್ರಿ. ಅಲ್ಲಿ ಹಿಟ್ಟು ತೊಗೊಂಡದ್ದು ಅದು ಅರ್ಧ ಕಪ್ಪಿಲೆ ತೊಗೊಂಡೇವ್ರಿ. ಇಲ್ಲೇ ಒಂದು ಕಪ್ ಐತ್ರಿ ಇದು, ದೊಡ್ಡ ಕಪ್ಪ. ದೀಡ್ ಕಪ್ ನೀರು ಹಾಕಿವ್ರಿ ಒಟ್ಟು. ರುಚಿ ತಕ್ಕಷ್ಟು ಉಪ್ಪು ಹಾಕಿ ಇಲ್ಲೇ ಅಕ್ಕಿ ಹಿಟ್ಟು ತಿರ್ವಾಕತ್ತೀವಿ ನೋಡ್ರಿ. ಇದು ಒಂದು ಕಪ್ ತೊಗೊಂಡೀವ್ರಿ ಈಗ ಕರೆಕ್ಟಂಗೆ. ಈ ಕಪ್ ಸಿಗ್ಲಾರ್ಕ, ದೊಡ್ಡ ಕಪ್ ಸಿಗ್ಲಾರ್ಕ ಅಲ್ಲೇ ಅರ್ಧ ಕಪ್ಪಿಲ್ಲೇ ತೊಗೊಂಡೀವ್ರಿ ಆಡ ಅದು ಮೈದಾ ಹಿಟ್ಟನ್ನು ಅದಕ್ಕೆ. ನೋಡ್ರಿ, ಈ ರೀತಿ ಉರಿ ಸ್ಲೋ ಇಟ್ಕೊಂಡು ಬಳೋತಾನ ತಿರುವಾಡ್ಬೇಕ್ರಿ. ನೋಡ್ರಿ, ಈಗ ಪೂರ್ತಿ ಆರೈತಿದು. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಎಲ್ಲ ಕಡೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ನಾದಿದಂಗೆ ಮಾಡಬೇಕು. ಈಗ ಜೋಳದ ಹಿಟ್ಟು ಏನು ನಾತೀವ್ರಲೆ ಆ ರೀತಿ ಒಂದು ಸ್ವಲ್ಪ ನಾದ್ಕೊಂಡು ಹಿಂಗೆ ಉಂಡೆ ಮಾಡಿ ಇಟ್ಕೋಬೇಕ್ರಿ ಫಸ್ಟ್. ನೋಡ್ರಿ, ಹೊಟ್ಟೆಗೆ ಹಾಕೋದು ಈಗ ಹೂರ್ಣ ರೆಡಿ ಆಗೈತಿ ನೋಡ್ರಿ. ಈ ರೀತಿ ಮಾಡ್ಬೇಕ್ರಿ ಇವನ್ನ. ಅಷ್ಟು ಒಂದು ಸವನ ಮಾಡಿಟ್ಕೊಂಡಿವ್ರಿ. ಒಟ್ಟು ಒಂದು ಕಪ್ಪಿನ ಹಿಟ್ಟಿನ್ಯಾಗ ಎಂಟು ಉಂಡೆ ಆಗ್ಯಾವ್ರಿ ಇವು. ನೋಡ್ರಿ, ಇಲ್ಲೇ ತೋರ್ಸಾಕ್ತೀವಿ ಎಷ್ಟಾಗ್ಯಾವ ನೋಡ್ರಿ. ಇದು ನೋಡ್ರಿ, ಈಗ ಹಿಟ್ಟು ಪೂರ್ತಿ ನೆನೆದೈತಿ ನೋಡ್ರಿ. ಇವು ಎಂಟು ಉಳ್ಳೆ ಆಗ್ಯಾವ್ರಿ ಇವು ಕರೆಕ್ಟಂಗೆ. ಅದಕ್ಕೆ ಅದಕ್ಕೆ ಕರೆಕ್ಟ್ ಒಂದು ಕಪ್ ಮೈದಾ ಹಿಟ್ಟು ರೀ, ಒಂದು ಕಪ್ಪ ಇದು ಅಕ್ಕಿ ಹಿಟ್ಟು ರೀ ಇದು.
ಅಲ್ಲಿ ಉಂಡೆ ಮಾಡಿಟ್ಟದ್ದು ನೋಡ್ರಿ. ಕರೆಕ್ಟಂಗೆ ಎಂಟು ಉಳ್ಳಿ ಆಗ್ಯಾವು, ಎಂಟು ಹೋಳಿಗೆ ಆಗ್ಯಾವ್ರಿ. ನೋಡ್ರಿ ಈಗ ಇಲ್ಲೇ ತುಂಬು ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಇಟ್ಟು ಕೆಸಿಂದ ತುಂಬಬೇಕ್ರಿ. ಅದು ಹೊಟ್ಯಾಗ ತುಂಬುವುದು ಅಕ್ಕಿ ಹಿಟ್ಟು ಇದು ನಾದಿದ್ದು ಕರೆಕ್ಟ್ ಇರ್ಬೇಕ್ರಿ. ಅಂದ್ರೆ ಹೋಳ್ಗೆ ಚಂದಂಗೆ ಉಬ್ಬಿ ಬರ್ತಾವ್ರಿ. ನೋಡ್ರಿ ಅವೇನು ಬೇಕಾದಷ್ಟು ದೊಡ್ಡ ಲಟ್ಟಸ್ರಿ, ಏನೂ ಆಗಂಗಿಲ್ಲ. ಖರೆ ಒಂದು ಸವನ್ನ ಲಟ್ಟಿಸ್ಬೇಕ್ರಿ. ನೋಡ್ರಿ ಈ ರೀತಿ ತುಂಬ್ಕೊಂಡು ಕೆಸಿಂದ ಮಾಡ್ಕೊಂಡು ಸೀಕರ್ಣಿ ಜೋಡಿ ಉಂಡ್ರೆ ಭಾರಿ ಬೆಸ್ಟ್ ಆಕತ್ರಿ. ಸೀಕರ್ಣಿ ಇದ್ರೆ ಸೀಕರ್ಣಿಯಾಗ ಉಣ್ತಾರೆ ರೀ. ಸೀಕರ್ಣಿ ಇಲ್ಲ ಅಂದ್ರೆ ಬೆಲ್ಲದ ನೀರು ಕಾಸ್ತಿದ್ರಿ ಜಾಸ್ತಿ ಆಗಿನ ಮಂದಿ. ಬೆಲ್ಲದ ನೀರು ಕಾಸ್ಕೊಂಡು ಈ ಹೋಳ್ಗೆ ಮಾಡ್ಕೊಂಡು ಊಟ ಮಾಡ್ತಿದ್ರಿ. ಖರೆ ಅಕ್ಕಿ ಹಿಟ್ಟು ತುಂಬ್ತಿರ್ಕಿಲ್ರಿ ಅವಾಗ, ಜೋಳದ ಹಿಟ್ಟು ತುಂಬ್ತಿದ್ರು. ಜೀರಿಗೆ ಹಾಕಿ ಇದೇನು ಕೊಟ್ರ ಅಟ್ಟ ತೋರ್ಸಿದೀವ್ರಲ್ಲ, ಹಂಗೆ ಕೊಟ್ರ ಅಟ್ಟ ಬೆಲ್ಲದ ನೀರು ಮಾಡ್ಕೊಂಡು ಉಣ್ತಿದ್ರಿ ಅವಾಗ. ಈಗ ಜಾಸ್ತಿ ಸೀಕರ್ಣಿಯಾಗ ಊಟ ಮಾಡ್ತಾರ್ರಿ. ನೋಡ್ರಿ ಇದು ಮತ್ತು ಎರಡನೇದು ಒಂದು ಮಾಡಾತ್ತೀವಿ ಈಗ. ನೋಡ್ರಿ ಈ ರೀತಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ನೋಡ್ರಿ ಈಗ ಲಟ್ಸೋದು ತೋರಿಸ್ತೀವಿ ಇನ್ನು. ಹಿಟ್ಟು ಹಚ್ಚೆ ಲಟ್ಸೋದ್ರಿ, ಎಣ್ಣೆ ಹಚ್ಚಬಾರ್ದು. ಎಣ್ಣೆ ಹಚ್ಚಿದ್ರೆ ಉಬ್ಬಿ ಬರೋದಿಲ್ಲ ರೀ ಜಾಸ್ತಿ. ಹಿಟ್ಟು ಹಚ್ಚಿ ಮಾಡಿದ್ದುನ ಚಲೋ ಆಕ್ಕಾವ್ರಿ, ಮಾತ್ರ ಮಿದು ಮನ್ಗಂಡ ಆಕ್ಕಾವ್ರಿ ಇವು. ಸಂಜೆವರ್ಗೆ ಇಟ್ಟರು ಹಂಗೆ ಇರ್ತಾವ್ರಿ ಮಿದುನ. ನೋಡ್ರಿ ಈ ರೀತಿ ಹೊಳಿಸಿ ಹೊಳಿಸಿ ಹಾಕೊಂಡು ಕೆಸಿಂದ ಮ್ಯಾಲ ಒಂದು ಸ್ವಲ್ಪ ಹಿಟ್ಟು ಉದುರ್ಸ್ಕೊಂಡು ಈ ರೀತಿ ಒಟ್ಟು ಲಟ್ಸೋದು ನೋಡ್ರಿ ಇವತ್ತರ್ನ. ಅವಕ್ಕೇನು ಒಂದು ಸ್ವಲ್ಪ ಎಣ್ಣೆ ಎಲ್ಲಿ ಉಪಯೋಗಿಸಿಲ್ರಿ. ಅಲ್ಲಿ ಉಳ್ಳಿ ಮಾಡೋ ಮುಂದೆ ಅಷ್ಟೇ ಕೈಗೆ ಅಷ್ಟೇ ಹಚ್ಕೊಂಡೈತ್ರಿ ಒಂದು ಸ್ವಲ್ಪ ಹಿಟ್ಟು ಹದ ಮಾಡ್ಕೋದಕ್ಕೆ. ನೋಡ್ರಿ ಈ ರೀತಿ ಎಷ್ಟು ಬೇಕಾದಷ್ಟು ದೊಡ್ಡದು ಲಟ್ಟಿಸ್ಬೋದು ರೀ. ನಮ್ಗೆ ಉಬ್ಬುದ ಬೇಡಪ್ಪ, ಹಂಗೆ ನಾವು ತೆಳ್ಳಗನ ಇರಲಿ ಅಂದ್ರೆ ಇನ್ನೂ ದೊಡ್ಡದು ಲಟ್ಟಿಸ್ಬೋದು ರೀ. ನಮ್ಗೆ ಉಬ್ಬಿ ಬರಬೇಕು ಚಂದಂಗೆ ಹಿಂಗೆ ಮೆತ್ತಗೆ ಆಗ್ಬೇಕಾದ್ರೆ ಈ ರೀತಿ ಕರೆಕ್ಟಂಗೆ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ ಈಗ ಮತ್ತೊಂದು ಲಟ್ಸಾಕತ್ತಿದೀವಿ ನೋಡ್ರಿ. ಅಂದ್ರೆ ಒಂದು ಲಟ್ಟಿಸಿ ತೆಗೆದು ಇಟ್ಕೊಂಡಿವ್ರಿ ನಾವು.
ನೋಡ್ರಿ, ಇದೇ ರೀತಿ ಎಂಟು ಹೋಳ್ಗೆ ಮಾಡ್ಕೊಂಡಿವ್ರಿ. ಎಂಟು ಹೋಳಿಗೆ ಹಿಂಗೆ ಆಗ್ಯಾವ್ರಿ, ಅಷ್ಟು ಉಬ್ಬೆ ಬಂದವು. ಹೂರಣ ಹೋಳ್ಗೆಕ್ಕಿಂತಲೂ ಟೇಸ್ಟ್ ಅನ್ಸಿದ್ವು ರೀ ಸೀಕರ್ಣಿಯಾಗ ಇವು. ನೋಡ್ರಿ, ಈಗ ಇಲ್ಲಿ ತೆವ ಕಾದೈತಿ ನೋಡ್ರಿ, ಹಾಕಾಕತ್ತೀವಿ ನೋಡ್ರಿ. ಒಂದು ಸ್ವಲ್ಪ ಹಿಂಗೆ ಗುಳ್ಳು ಏಳಕ್ಕೆ ಹತ್ತಿದ್ವು ಅಂದ್ರೆ ತಿರಿ ಹಾಕಿ ಬಿಡ್ಬೇಕ್ರಿ. ಅಂದ್ರೆ ನೋಡ್ರಿ, ಈಗ ಏಳಾಕತ್ತೇವು ನೋಡ್ರಿ ಇಲ್ಲೇ. ಇಷ್ಟು ಆದ ಗುಪ್ಲೆ ತಿರಿ ಹಾಕಿ ಬಿಡೋದ್ರಿ. ಇಷ್ಟ ತಿರಿ ಹಾಕ್ತಂದ್ರೆ ಚಂದ ಉಬ್ಬಿ ಬರ್ತಾವ್ರಿ ಇವು. ನೋಡ್ರಿ, ಈಗ ನಮ್ಗೆ ಉಬ್ಬದ ಬೇಡಪ್ಪ ಅಂದ್ರೆ ಇನ್ನೂ ತೆಳ್ಳಗೆ ಲಟ್ಟಿಸ್ಬೋದು ರೀ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕೈಲೇ ಬಾರ ಹಾಕ್ಯಾಕೆ ಇದನ್ನು ಮಾಡಿಬಿಟ್ರೆ ಚಂದ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಈಗ ತೆಗಿತೀವಿ ನೋಡ್ರಿ, ರೆಡಿ ಆಗೈತಿ. ಇವು ನೋಡಾಕ ಎಷ್ಟು ವೈಟನ್ನ ಇರ್ತಾವ್ರಿ. ಈಗ ನೋಡ್ರಿ, ಮತ್ತೆ ಎರಡನೇದು ಹಾಕಿದ್ವಿ. ಈಗ ಇಷ್ಟು ಗುಳ್ಳಿ ಎದ್ದು ಗುಪ್ಲೆ ತಿರಿ ಹಾಕಿಬಿಟ್ರೆ ಮುಗಿದು ಹೋತ್ರಿ. ತಾವ ಉಬ್ಬಿ ಬರ್ತಾವ್ರಿ ಫುಲ್ಲ. ನೋಡ್ರಿ, ಈಗ ಹೆಂಗೆ ಎಲ್ಲ ಕಡೆ ಪಳ್ಳ ಕೋತ ಬರತತಿ ನೋಡ್ರಿ. ಇಷ್ಟು ಒಟ್ಟು ಎಡ್ಡು ಕರೆಕ್ಟ್ ಇರ್ಬೇಕ್ರಿ. ಹಿಟ್ಟು ನಾದಿದ್ದು ಅದು ಹೊಟ್ಯಾಗ ತುಂಬುದು ಅಂದ್ರೆ ಮಸ್ತ್ ಆಕ್ಕವ್ರಿ. ನೋಡ್ರಿ, ಈಗ ಎದ್ರಲ್ಲೇ ಏನು ನಾವು ಬಾರ ಹಾಕಿಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ತಾವ ಹೆಂಗೆ ಉಬ್ಬಿ ಬಂದವು ನೋಡ್ರಿ. ಇದೇ ರೀತಿನ ಅಷ್ಟು ಹೋಳ್ಗೆ ಮಾಡ್ಕೊಂಡಿವ್ರಿ ನಾವು. ಅಂದ್ರೆ ಸೀಕರ್ಣಿ ಏನು ತೋರಿಸಿಲ್ರಿ ನಾವು, ಹೋಳ್ಗೆ ಮಾಡೋದಷ್ಟ ತೋರಿಸಿದೀವಿ. ನೀವು ಮಾಡ್ಕೊಂಡು ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇದೇ ರೀತಿ ತೆಗಿಯಾಕತ್ತಿದೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಅಷ್ಟು ಆಗ್ಯಾವ ನೋಡ್ರಿ ಎಂಟು ಹೋಳ್ಗೆ. ನೋಡ್ರಿ ಈ ರೀತಿ ಇಟ್ಕೋಬೇಕ್ರಿ. ನೋಡ್ರಿ ಇಲ್ಲೇ ತೆಗೆದು ತೋರ್ಸಾತ್ತೀವಿ ನಿಮ್ಗೆ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.